Hi friends, welcome to Krushi Darshana YouTube channel. ಇಂದಿನ ವಿಡಿಯೋದಲ್ಲಿ ಬೇಸಿಗೆಯಲ್ಲಿ ಅಡಿಕೆ ತೋಟಕ್ಕೆ ಒಂದಿಷ್ಟು ಕೆಲಸ ಕಾರ್ಯಗಳು ಮಾಡಿದರೆ ಫಸಲು ಕೂಡ ಚೆನ್ನಾಗಿ ಬರುತ್ತೆ, ಮುಂದಿನ ಇಳುವರಿ ಕೂಡ ಚೆನ್ನಾಗಿರುತ್ತೆ ಅಂತ ಸಹ ಹೇಳ್ಬೋದು. ಹಾಗಾದರೆ ಬೇಸಿಗೆಯಲ್ಲಿ ಏನೇನು ಕೆಲಸ ಕಾರ್ಯಗಳು ಇರ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನಿಮಗೆ ಕೊಡ್ತಾ ಹೋಗ್ತೀವಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಮೊದಲನೇದಾಗಿ ಬೇಸಿಗೆಯಲ್ಲಿ ರೈತರು ಮಾಡುವಂತಹ ತಪ್ಪು ಏನಂದರೆ, ಕಳೆ ಯಥೇಚ್ಛವಾಗಿರುತ್ತೆ ಅಂತ ಹತ್ತ ಕಳೆಯನ್ನು ತೆಗೆದ್ಬಿಟ್ಟು ಹಾಗೆ ಬಾಂಡ್ಲಿ ಹೊಡೆಯೋದು, ಹೂಟಿ ಮಾಡೋದು ಈ ಥರ ತೋಟದೊಳಗೆ ಮಾಡ್ತಾರೆ. ಹಾಗೆ ಮಾಡೋದ್ರಿಂದ, ಹೂಟಿ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಬೇಸಿಗೆಯಲ್ಲಿ ಟೆಂಪ್ರೇಚರು ಜಾಸ್ತಿ ಆಗುತ್ತೆ, ನೀವು ನೀರು ಕೊಡುವ ಪ್ರಮಾಣ ಕೂಡ ಕಡಿಮೆ ಇರುತ್ತೆ, ಎಲ್ಲ ಕಡೆ ತೇವಾಂಶ ಇರೋದಿಲ್ಲ, ಹಾಗಾಗಿ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಸೊ ಬೇಸಿಗೆಯಲ್ಲಿ ಟೆಂಪ್ರೇಚರ್ ಜಾಸ್ತಿ ಆಗೋದ್ರಿಂದ ಅಡಿಕೆ ಗಿಡಗಳು ಬಾಡ್ದಂತಾಗುತ್ತೆ. ಆದಷ್ಟು ನಿಮ್ಮ ತೋಟದಲ್ಲಿ ಈ ರೀತಿ ಸ್ವಲ್ಪ ಕಳೆ ಇದ್ದರೂ ನಡೆಯುತ್ತೆ, ಏನು ಬೇಸಿಗೆಯಲ್ಲಿ ಏನೂ ಪ್ರಾಬ್ಲಮ್ ಆಗೋಲ್ಲ. ಹಸಿರು ಇರೋದ್ರಿಂದ ಅಡಿಕೆ ಗಿಡಗಳಿಗೆ ಜಾಸ್ತಿ ಟೆಂಪ್ರೇಚರು ಹೆವಿ ಆಗೋದಿಲ್ಲ. ಹಾಗಾಗಿ ಬೇಸಿಗೆಯಲ್ಲಿ ನೀವು ಈ ಹೂಟಿ ಮಾಡೋದು ಅಥವಾ ಈ ಬಾಂಡಿ ಹೊಡೆಯೋ ಕೆಲಸಗಳನ್ನು ಬೇಸಿಗೆಯಲ್ಲಿ ಕಡಿಮೆ ಮಾಡಿ, ಮಳೆಗಾಲ ಸ್ಟಾರ್ಟ್ ಆಗೋ ಟೈಮಲ್ಲಿ ನೀವು ಆ ಥರ ಕೆಲಸಗಳನ್ನು ಮಾಡಿದ್ರೆ ಅಡಿಕೆ ಗಿಡಗಳಿಗೆ ಉತ್ತಮವಾಗುತ್ತೆ ಅಂತ ಸಹ ಹೇಳ್ಬೋದು. ವೀಕ್ಷಕರೇ, ಎರಡನೇದಾಗಿ ಏನು ಕೆಲಸ ಇರುತ್ತೆ ನಾವು ನೋಡೋದಾದರೆ, ಬೇಸಿಗೆಯಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಅಡಿಕೆ ಗಿಡಗಳ ಬುಡಕ್ಕೆ ಸೀಳು ಬರುವ ಹಾಗೆ ಒಣಗಿ ಹೋಗುವ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಬೇಸಿಗೆಯಲ್ಲಿ ಆಲ್ಮೋಸ್ಟ್ ಎಲ್ಲರೂ ಸುಣ್ಣವನ್ನು ಪ್ರಿಫರ್ ಮಾಡ್ತಾರೆ, ಸುಣ್ಣ ಹೊಡಿಬೇಕಂತ ಹೇಳ್ತಾರೆ. ಸುಣ್ಣವನ್ನು ಹೊಡಿಬೋದು. ಫ್ರೀ ಆಫ್ ಕಾಸ್ಟಲ್ಲಿ ನೀವು ಒಂದು ಅಡಿಕೆ ಗಿಡಗಳನ್ನು ಬಿಸಿಲಿಂದ ರಕ್ಷಣೆ ಮಾಡಬೇಕಂದ್ರೆ ಸುಣ್ಣದ ಬದಲು ಈ ಥರ ಸೋಗೆಗಳನ್ನು ಅಡಿಕೆ ಗಿಡಗಳಿಗೆ ಒನ್ ಟೈಮ್ ಕಟ್ಟಿಬಿಟ್ರೆ ನೀವು ಮಳೆಗಾಲದವರೆಗೂ ಏನೂ ತೊಂದರೆ ಇರೋಲ್ಲ. 1 ರೂಪಾಯಿ ಕೂಡ ಖರ್ಚಿರಲ್ಲ. ನಿಮ್ಮ ತೋಟದಲ್ಲೇ ಸೋಗೆ ಇರುತ್ತೆ, ಅದನ್ನೇ ತಂದು ಅದಕ್ಕೆ ಕಟ್ಟಿಬಿಟ್ರೆ ಸಾಕು, ಒಂದ್ಸಲಿ ಕೆಲಸ ಬೀಳುತ್ತಷ್ಟೆ. ನೆಕ್ಸ್ಟ್ ನೀವು ಮಳೆಗಾಲ ಸ್ಟಾರ್ಟ್ ಆಗೋವರೆಗೂ ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಬಿಸಿಲು ಯಾವುದೇ ಕಾರಣಕ್ಕೂ ಕೂಡ ಅಡಿಕೆ ಗಿಡಗಳ ಬುಡಕ್ಕೆ ಬೀಳೋ ಚಾನ್ಸಸ್ ಇರಲ್ಲ. ನೀವು ಸುಣ್ಣ ಹೊಡಿತೀರಿ ಅಂದರೆ ಸುಮಾರು ಖರ್ಚು ಬೀಳುತ್ತೆ, ಒಂದು ಗಿಡಕ್ಕೆ 3 ರೂಪಾಯಿ 4 ರೂಪಾಯಿ ಹಂಗೆ ಖರ್ಚು ಬೀಳುತ್ತೆ. ಹಾಗಾಗಿ ನೀವು ಸುಣ್ಣದ ಬದಲು ಈ ರೀತಿ ಸೋಗೆಗಳನ್ನು ಕಟ್ಟಿ ಅಡಿಕೆ ಗಿಡಗಳನ್ನು ಬೇಸಿಗೆಯಲ್ಲಿ ಬಿಸಿಲಿನಿಂದ ರಕ್ಷಣೆ ಮಾಡ್ಬೋದು ಅಂತ ಸಹ ಹೇಳ್ಬೋದು. ಬೇಸಿಗೆಯಲ್ಲಿ ಅಡಿಕೆ ತೋಟದ ನಿರ್ವಹಣೆಯಲ್ಲಿ ಮುಖ್ಯ ಕೆಲಸ ಏನಂದರೆ ಅಡಿಕೆ ತೋಟಗಳಿಗೆ ನೀರನ್ನು ಪೂರೈಸುವುದಾಗಿರುತ್ತೆ. ಅಡಿಕೆ ಗಿಡಗಳಿಗೆ ನೀರನ್ನು ಪೂರೈಸುವುದು ಮುಖ್ಯ ಪಾತ್ರವನ್ನು ವಹಿಸುತ್ತೆ.
2ರಿಂದ 3 ದಿನಕ್ಕೆ ಅಡಿಕೆ ಗಿಡಗಳಿಗೆ ನೀರನ್ನು ಕೊಡಲೇಬೇಕಾಗುತ್ತೆ. ಈ ಬೇಸಿಗೆಯಲ್ಲೂ ಕೂಡ ನೀವು ಎಷ್ಟು ನೀರು ಕೊಟ್ಟರೂ ಅಡಿಕೆ ಗಿಡಗಳಿಗೆ ಕಡಿಮೆನೇ ಅಂತ ಸಹ ಹೇಳ್ಬೋದು. ಡ್ರಿಪ್ ಮಾಡಿದವರಂತೂ ಯಥೇಚ್ಛವಾಗಿ ಡೈಲಿ ನೀರು ಬಿಡೋದು ಕೂಡ ಸೂಕ್ತನೇ ಅಂತಲೇ ಹೇಳ್ಬೋದು. ಸ್ಪ್ರಿಂಕ್ಲರ್ ಮಾಡಿದವರು 2ರಿಂದ 3 ದಿನಕ್ಕೆ ನೀರು ಬಿಟ್ಟರೆ ಸಾಕಾಗುತ್ತೆ. ಡ್ರಿಪ್ಪಲ್ಲಿ ನೀವು ಎಷ್ಟು ನೀರು ಕೊಡ್ತೀರೋ ಅಷ್ಟು ಒಳ್ಳೆಯದಂತಲೇ ಸಹ ಹೇಳ್ಬೋದು. ಡ್ರಿಪ್ಪು ನೀರು ಕಡಿಮೆ ಹೋಗೋದ್ರಿಂದ ನೀವು ಡ್ರಿಪ್ ನೀರನ್ನು ಡೈಲಿ ನೀರು ಕೊಟ್ಟರು ಬೇಕಾಗುತ್ತೆ ಅಂತ ಸಹ ಹೇಳ್ಬೋದು. ಹಾಗೆ ವೀಕ್ಷಕರೇ, ಕೊನೆಯದಾಗಿ ಏನಂದರೆ, ಕೆಲವರು ಬೇಸಿಗೆಯಲ್ಲಿ ಅಡಿಕೆ ತೋಟಕ್ಕೆ ಬೇಸಾಯವನ್ನು ಮಾಡ್ತಾರೆ. ಹಾಗೆ ಮಾಡಲಿಕ್ಕೆ ಹೋಗಬಾರ್ದು. ಹಾಗೆ ಮಾಡೋದ್ರಿಂದ ಈ ಬೇಸಿಗೆಯಲ್ಲಿ ಬುಡದ ಬೇರುಗಳನ್ನು ನೀವು ಕಟ್ ಮಾಡೋದ್ರಿಂದ ಮರಗಳು ಅಥವಾ ಗಿಡಗಳು ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀರಿನ ತೇವಾಂಶ ಕೂಡ ಬೇಗ ಡ್ರೈ ಆಗಿ ಹೋಗುತ್ತೆ. ಹಾಗಾಗಿ ಬೇಸಿಗೆಯಲ್ಲಿ ನೀವು ಬೇಸಾಯವನ್ನು ಮಾಡಿದ್ರೆ, ಗೊಬ್ಬರವನ್ನು ಹಾಕಿದರೆ ಅದು ಗಿಡ ಕೂಡ ಅಷ್ಟೊಂದು ಚೆನ್ನಾಗಿ ತಗೊಳೋದಿಲ್ಲ. ನೀವು ಮೇ ಅಥವಾ ಜೂನ್ ತಿಂಗಳಲ್ಲಿ ಈ ಕೆಲಸಗಳನ್ನು, ಬೇಸಾಯದ ಕೆಲಸಗಳು, ಈ ಥರ ಮಣ್ಣು ಬಿಡೋ ಕೆಲಸಗಳು, ಬೇಸಾಯದ ಕೆಲಸಗಳನ್ನು ಮೇ ಅಥವಾ ಜೂನ್ ತಿಂಗಳಲ್ಲಿ ಮಾಡಿದ್ರೆ ಸೂಕ್ತವಾಗಿರುತ್ತೆ. ಮಳೆ ಕೂಡ ನೀವು ಬೇಸಾಯ ನೆಕ್ಸ್ಟು ಮಂತಲ್ಲೇ ಮಳೆ ಎಲ್ಲ ಶುರುವಾಗುತ್ತೆ. ನೀವು ಹಾಕಿರತಕ್ಕಂಥ ಗೊಬ್ಬರಗಳು ಹಾಗೆ ಎಲ್ಲ ಪೋಷಕಾಂಶಗಳನ್ನು ಮಳೆಗಾಲದಲ್ಲಿ ಚೆನ್ನಾಗಿ ತಗೊಳುತ್ತೆ ಅಂತ ಸಹ ಹೇಳ್ಬೋದು. ನೀವು ಬೇಸಿಗೆಯಲ್ಲೂ ಏನಾದ್ರು ಬೇಸಾಯ ಮಾಡ್ತೀರಿ ಅಂದರೆ ನೀರಿನ ಪ್ರಮಾಣ ಜಾಸ್ತಿ ಇರಬೇಕಾಗುತ್ತೆ. ತೇವಾಂಶ ಚೆನ್ನಾಗಿದ್ರೆ ಮಾತ್ರ ಅಡಿಕೆ ಗಿಡಗಳು ಚೆನ್ನಾಗಾಗ್ತವೆ. ಇಲ್ಲಾಂದರೆ ಬೇಸಿಗೆಯಲ್ಲಿ ನೀವು ಬೇಸಾಯ ಮಾಡಿದ್ರೆ ಅಡಿಕೆ ಗಿಡಗಳು ಬಾಡಿದಂತಾಗ್ತವೆ, ಹಾಗೆ ಕುಂಠಿತಗೊಳ್ಳುವ ಚಾನ್ಸಸ್ ಕೂಡ ಇರ್ತವೆ. ಇದೇ ಥರ ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. Thank you for watching.